ಕನ್ನಡ ಕಿರುತೆರೆಯ ಸುಂದರವಾದಂತ ನಟಿ ಅಂದ್ರೆ ಅವರೇ ನೇಹಾ ಅವರು. ಸದ್ಯಕ್ಕೆ ಅದ್ಭುತವಾದಂತ ಗುಡ್ ನ್ಯೂಸ್ ಅನ್ನ ನೀಡಕ್ಕೆ ರೆಡಿಯಾಗಿದ್ದಾರೆ. ನೀವಿಲ್ಲಿ ನೋಡ್ತಾ ಇರ್ಬೋದು ಯಾವ ರೀತಿಯ ಒಂದು ಸಂಭ್ರಮಾಚರಣೆಯಲ್ಲಿ ಭಾಗಿಯಾಗಿದ್ದಾರೆ ಅಂತ. ಸೊ ಇತ್ತೀಚೆಗಷ್ಟೇ ಇವರ ಒಂದು Seemantha ಕಾರ್ಯಕ್ರಮವೂ ಕೂಡ ಜರುಗಿತ್ತು. ಸೊ ಫ್ಯಾಮಿಲಿ ಮೆಂಬರ್ಸ್ ತುಂಬಾ ಚೆನ್ನಾಗಿ ಅರೇಂಜ್ಮೆಂಟ್ಸ್ ಅನ್ನ ಮಾಡಿದ್ರು. ತುಂಬಾನೇ ಚೆನ್ನಾಗಿರುವಂತ ಸೀರೆಯಲ್ಲಿ ಕಂಗೊಳಿಸಿದ್ದಾರೆ ಚಂದನ್ ಮತ್ತೆ ಅದ್ಭುತವಾದಂತ ನಟ. ಸೊ ಬಹಳಷ್ಟು ಜನರಿಗೆ ಗೊತ್ತಿದೆ, ಅಂತರ್ಪಟ ನೋಡಿದಂತವರಿಗೆಲ್ಲ ಚಂದನ್ ಯಾರು ಅಂತ ಗೊತ್ತು. ಸುಶಾಂತ್ ಪಾತ್ರವನ್ನ ತುಂಬಾ ಚೆನ್ನಾಗಿ ನಿಭಾಯಿಸ್ತಾ ಇದ್ದಾರೆ. ಈ ಬಾರಿಯ ಒಂದು ಅನುಬಂಧ ಅವಾರ್ಡ್ಸ್ ನಲ್ಲಿ ಸುಶಾಂತ್ ಅವರು ಕೂಡ ಉತ್ತಮ ನಾಯಕ ಒಂದು ಕೆಟಗರಿಗೆ ನಾಮಿನೇಟ್ ಆಗಿದ್ದಾರೆ. ನೋಡೋಣ ಇವರಿಗೆ ಅವಾರ್ಡ್ ಸಿಗುತ್ತಾ ಏನು ಅಂತ. ಸೊ ನೇಹ ಮತ್ತೆ ಚಂದನ್ ಅದ್ಭುತವಾದಂತ ಜೋಡಿ, ರಿಯಾಲಿಟಿ ಶೋನಲ್ಲಿ ಸಹ ಕಾಣಿಸ್ಕೊಂಡಿದ್ರು. ಮತ್ತೆ ಅದ್ಭುತವಾದಂತ ಕಪಲ್ಸ್ ಅಂತಾನೆ ಹೇಳ್ಬೋದು. ಈಗ ಸದ್ಯಕ್ಕೆ Seemantha ಕಾರ್ಯಕ್ರಮ ತುಂಬಾ ಚೆನ್ನಾಗಿ ಜರುಗಿದ್ದು, ಕೆಲವೊಂದಿಷ್ಟು ಆಪ್ತರು, ಸ್ನೇಹಿತರು, ಬೇರೆ ಬೇರೆ ಕಲಾವಿದರು ಕೂಡ ಬಂದಿದ್ದಾರೆ. ನೇಹಾ ಮತ್ತೆ ಚಂದನ್ ಅವರಿಗೆ ಶುಭಾಶಯಗಳನ್ನ ತಿಳಿಸಿದ್ದಾರೆ. ಸೊ ನೀವು ಕೂಡ ವಿಶ್ ಮಾಡೋದನ್ನ ಮರಿಬೇಡಿ. ಈಗಾಗಲೇ ಅದ್ಭುತವಾದಂತಹ ಫೋಟೋ ಶೂಟ್ ಅನ್ನ ಮಾಡಿಸ್ಕೊಂಡಿದ್ದು ಸೋಷಿಯಲ್ ಮೀಡಿಯಾದಲ್ಲಿ ಅಪ್ಲೋಡ್ ಮಾಡಿದ್ದಾರೆ. ಸಿಕ್ಕಾಪಟ್ಟೆ ಕಮೆಂಟ್ಸ್ ಮೂಲಕ ವಿಶಸ್ಗಳು ಕೂಡ ಬರುತ್ತಿದೆ. ನೇಹಾ ಅವರು ಈಗ ಇನ್ನೇನು ಮನೆಗೆ ಪುಟ್ಟ ಮಗುವಿನ ಆಗಮನಕ್ಕಾಗಿ ಬರ್ಮಾಡ್ಕೊಳ್ಳೋಕೆ ವೆಯ್ಟ್ ಮಾಡ್ತಾ ಇದ್ದಾರೆ. ಸೊ ಯಾವ ಮಗು ಆಗ್ಬೋದು ಅಂತ ಬಹಳಷ್ಟು ಜನರು ಕೂಡ ಕುತೂಹಲದಿಂದ ವೆಯ್ಟ್ ಮಾಡ್ತಿದ್ದಾರೆ. ನೇಹಾ ಅವರು ಸದ್ಯಕ್ಕೆ ಕಂಪ್ಲೀಟ್ ಆಗಿ ರೆಸ್ಟ್ ಮಾಡ್ತಾ ಇದ್ದಾರೆ. ಸೊ ಲಕ್ಷ್ಮೀ ಬಾರಮ್ಮ ಮೂಲಕ ತುಂಬಾನೇ ಹೆಸರುವಾಸಿಯಾದ್ರು. ನಮ್ಮ ಲಚ್ಚಿ ನೋಡಿರ್ಬೋದು, ಮತ್ತೆ ಬೇರೆ ಬೇರೆ ಭಾಷೆಯಲ್ಲೂ ಕೂಡ ನಡೆಸಿ ತುಂಬಾನೇ ಫೇಮಸ್ ಆದಂತವ್ರು ನೇಹಾ. ಪ್ರತಿಯೊಬ್ಬರಿಗೂ ಸಹ ಗೊತ್ತಿರುತ್ತೆ, ನೋಡಿರ್ತಾರೆ ಎಷ್ಟು ಚೆನ್ನಾಗಿರುವಂತ ನಟಿ ಅಲ್ವಾ. ಹೇಗಿದೆ ಒಂದು ಅಪರೂಪದ ಫೋಟೋ ಕ್ಷಣಗಳು, ತಪ್ಪದೆ ಕಮೆಂಟ್.